ಅಂದ್ರೆ ಸ್ಟಾರ್ಟಿಂಗ್ ಬಂದಾಗ ಕಾಯಿ ಕಟ್ಬೇಕಾಗತ್ತೆ ಅಲ್ಲಿ ಸ್ವಾಮೀಜಿ ಇರ್ತಾರೆ ಅವ್ರನ್ನ ಕೇಳಿ ಅವರು ಸಜೆಷನ್ ಮಾಡ್ತಾರೆ ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅದನ್ನ ಹೇಳ್ಕೊಳ್ಳಿ ಎಷ್ಟು ದಿನ ಕಾಯಿ ಕಟ್ಬೇಕು ಅಂತ ಹೇಳ್ತಾರೆ ಅಷ್ಟು ದಿನ ಕಾಯಿ ಕಟ್ಟಿ ಅಂತ ಹೇಳಿದ್ರು ಬಟ್ ನನ್ಗೆ ಕಾಯಿ ಕಟ್ಟಿ ಒಂದು ಎರಡು ಮೂರು ವಾರಕ್ಕೆ ನನ್ಗೆ ಅದರ ರಿಸಲ್ಟ್ ಸಿಕ್ತು ನನಗೆ ತುಂಬಾನೇ ಖುಷಿ ಇದೆ ಅಂದ್ರೆ ನನ್ಗೆ ಬೇರೆ ಕಡೆ ಜಾಬ್ ಆಗ್ಬೇಕು ಅಂತ ನಾನು ಅನ್ಕೊಂಡಿದ್ದೆ ಮತ್ತೆ ನನಗೆ ಫ್ಯಾಮಿಲಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಬೇರೆ ಕಡೆ ಸ್ವಲ್ಪ ಏನೋ ಪ್ರಾಬ್ಲಮ್ಸ್ ಇತ್ತು ಅದು ಸಾಲ್ವ್ ಅಂತ ನಾನು ಅನ್ಕೊಂಡಿದ್ದೆ ಮತ್ತೆ ಎಷ್ಟೋ ದಿನದಿಂದ ಏನೇನೋ ಕನ್ಸಿಟ್ಕೊಂಡಿದ್ದೆ ಅದ್ ಯಾವ್ದು ಆಗ್ತಾ ಇರ್ಲಿಲ್ಲ ಅಂದ್ರೆ ಅದೆಲ್ಲಾ ಹಂಗೆ ಪೆಂಡಿಂಗ್ ಅಲ್ಲೇ ಇತ್ತು ಸೊ ಇವಾಗ ಎಲ್ಲ ಒಂದಾದ್ಮೇಲೆ ಒಂದ್ ಆಗ್ತಾ ಇದೆ ನನ್ಗೆ ತುಂಬಾನೇ ಖುಷಿ ಇದೆ ಈ ದೇವಸ್ಥಾನಕ್ ಬಂದು

जन्म जन्मर जोश निवारु केर्प संस्कारादी दोशपरिहारा मम गृह वास्तु दोष विप्र दृष्टि बंधु दृष्टि जना, दृष्टि दोषा दोषा पर्यायार्थम पर्यायार्थम नमा चित्रवर्ग मातृवर्ग मातृवर्ग रात्रिवर्ग मातृवर्ग अगिनिवर्ग त्रिवर्ग त्रिवर्ग पुरुषवर्ग पुरुषवर्ग कामाचर वैषसिकार भूदोषा भूदोषा पर्यायार्थम